ಬನ್ನಾಡಿ ವಡ್ಡರ್ಸೆ ಲಯನ್ಸ್ ಕ್ಲಬ್ನ ನೂತನ ಅಧ್ಯಕ್ಷರಾದ ಲಯನ್ ವಡ್ಡರ್ಸೆ ಬಾಲಕೃಷ್ಣ ಶೆಟ್ಟಿ ಮತ್ತವರ ತಂಡದ ಪದಗ್ರಹಣವು ಜುಲೈ 27ರಂದು ಬನ್ನಾಡಿ ಸುಬ್ಬಣ್ಣ ಹೆಗಡೆ ಸಭಾಭವನದಲ್ಲಿ ಜರುಗಿತು.
ಪದಪ್ರದಾನವನ್ನು ನೆರವೇರಿಸಿದ Past District Governor Lion NM ಹೆಗಡೆಯವರು ಮಾತುಗಳನ್ನಾಡಿದರು.
ಬನ್ನಾಡಿಯ ಈ ವೇದಿಕೆಯಲ್ಲಿ ನಿಂತು ಮಾತಾಡಿ ಬಹಳ ಹೆಮ್ಮೆ ಆಗ್ತಾ ಇದೆ. 2019ರಲ್ಲಿ ಪ್ರಾರಂಭವಾದಂಥ ಸಂಸ್ಥೆ ಅತ್ಯಂತ ಅರ್ಥಪೂರ್ಣವಾದಂಥ 6 ಸಂವತ್ಸರಗಳನ್ನು ಪೂರೈಸಿದೆ. ನಾನು ಅಧ್ಯಕ್ಷರ ಹತ್ರ ಮಾತಾಡ್ತಾ ಇದ್ದೆ, ಕಳೆದ 6 ವರ್ಷಗಳ ಆ ಒಂದು ಫುಟ್ ಪ್ರಿಂಟನ್ನು, ಸ್ಟೆಪ್ಸ್ಗಳನ್ನು ಗಮನಿಸಿದಾಗ ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆ ಇತಿಹಾಸದಲ್ಲಿ ಕೆಲವೇ ಕೆಲವು ಕ್ಲಬ್ಗಳು ಮಾತ್ರ ಈ ರೀತಿಯಾದಂಥ ಸ್ಟೆಪ್ಸ್ಗಳನ್ನು ಇಟ್ಟಿದ್ದಾರೆ. ಲಯನ್ಸಿನ ನೀತಿ ಸಂಹಿತೆಯ ಪ್ರತಿ ಅಂಶಗಳನ್ನು ಸಹ ಅತ್ಯಂತ ಚಾಚು ತಪ್ಪದೆ ಬಹಳ ಮಾರ್ಗದರ್ಶಕವಾಗಿ, ಧನಾತ್ಮಕವಾಗಿ ಅದನ್ನು ಕೈಗೊಳ್ತಾ ಇದ್ದಾರೆ. ಲಯನ್ಸ್ ಕ್ಲಬ್ ಬನ್ನಾಡಿ ತಾನು ಹಮ್ಮಿಕೊಳ್ತಾ ಇರುವಂತಹ ಪ್ರತಿ ಕಾರ್ಯಕ್ರಮಕ್ಕೆ ತನ್ನದೇ ಆದಂತಹ ಒಂದು ಔಚಿತ್ಯವನ್ನು ಹೊಂದಿದೆ. ಅವರ ಇನ್ವಿಟೇಷನ್ ಅನ್ನು ನೋಡಿದಾಗ ಹಲವಾರು ದಿವಸಗಳ ಮೊದಲೇ ಅವರ ಎಜೆಂಡಾಗಳು ಪ್ರಿಂಟ್ ಆಗಿ ಪ್ರತಿಯೊಬ್ಬರಿಗೆ ಅವರವರ ಜವಾಬ್ದಾರಿಯನ್ನು ನೀಡಿ ಪ್ರತಿ ಸದಸ್ಯರಿಗೂ ತನ್ನ ಕರ್ತವ್ಯ ಜವಾಬ್ದಾರಿಗಳ ಕುರಿತು ಮಾರ್ಮಿಕವಾಗಿ ತಿಳಿಸುವ ಮೂಲಕ ಒಂದು ಪರಿಪೂರ್ಣ ತಂಡವಾಗಿ ಕಾರ್ಯನಿರ್ವಹಿಸ್ತಾ ಇದೆ.
ನೂತನ ಅಧ್ಯಕ್ಷರಾದ ಲಯನ್ ವಡ್ಡರ್ಸೆ ಬಾಲಕೃಷ್ಣ ಶೆಟ್ಟಿಯವರು ಅನಿಸಿಕೆಗಳನ್ನು ಹಂಚಿಕೊಂಡರು.
ನಾನು ಆಸೆ ಪಟ್ಟು ಅಥವಾ ನಿರೀಕ್ಷೆಯಿಂದ ಈ ಹುದ್ದೆಗೆ ಬಂದವನಲ್ಲ. ನನ್ನ ಎಲ್ಲ ಈ ಸದಸ್ಯರು ನೀವೇ ಆಗಬೇಕು ಬಾಲಣ್ಣ ಅಂತೇಳಿ ಒತ್ತಾಯ ಮಾಡಿ ಈಗ ಈ ಕುರ್ಚಿಯಲ್ಲಿ ಕೂತಿದ್ದಾರೆ. ನನಗೆ ಈ ಕುರ್ಚಿಯಲ್ಲಿ ಕೂರುವ ಯೋಗ್ಯತೆ ಇದೆ ಅಂತ ಹೇಳುವಂಥ ಅನುಭವ ನನಗಿಲ್ಲ. ನೋಡು, ಪ್ರಯತ್ನ ಮಾಡ್ತೇನೆ ಎನ್ನುವಂಥದ್ದು ನಾನು ಹೇಳ್ತೇನೆ. ನಮ್ಮ ಕ್ಲಬ್ಬು ಕೋಟೇಶ್ವರದ ಸ್ಪಾನ್ಸರ್ ಕ್ಲಬ್, 7 ವರ್ಷದ ಹಿಂದೆ ಸ್ಥಾಪನೆ ಆದಂಥ ಕ್ಲಬ್. ಈ ವರ್ಷದ ಹಿಂದಿನ ಅಧ್ಯಕ್ಷರಾದಂಥ ಪ್ರವೀಣ್ ಹೆಗಡೆಯವರು ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ರು. ಆದ್ದರಿಂದ ಕೆಲವರು ಒಬ್ಬರು ಹೇಳ್ತಿದ್ರು, ಇವರಲ್ಲಿ ನಮ್ಮ ಪಾಲ್ಗೊಳ್ಳಿಕ್ಕೆ ಆಗ್ತದಾ ಅಂತ. ಅದರಿಂದ ಕೆಲವರು ಬರಲಿಲ್ಲ ಹಾಗೆ. ಹಾಗೆ ಇನ್ನು ಎಲ್ಲ ಅಧ್ಯಕ್ಷರು, ಸ್ಥಾಪಕ ಅಧ್ಯಕ್ಷರಾದಂಥ ಸೋಮನಾಥ್ ಹೆಗಡೆಯವರು, ಈಗ ನಾವೆಲ್ಲ ಅಧ್ಯಕ್ಷರು ಕೇವಲ ನಾಮಕಾವಸ್ಥೆ ಅಧ್ಯಕ್ಷರು, ಇದೆಲ್ಲ ಮುನ್ನಡೆಸೋರು ಸೋಮನಾಥ್ ಹೆಗಡೆಯವರು ಇವತ್ತು ಹೇಳ್ತೇನೆ ನಾನು. ಖಂಡಿತ ಅವರ ಒಂದು ಮಾರ್ಗದರ್ಶನದಲ್ಲಿ ಹೋಗಿ ಈ ಲಯನ್ಸ್ ಕ್ಲಬ್ ಅಂತ ಹೇಳೋದು ಅವರ ಮಾರ್ಗದರ್ಶನದಲ್ಲೇ ನಡೆದಂಥದ್ದು. ಅವರು ನಾವು ಮಾಡಿದಂತೆ ನಮಗೆ ಹೆಚ್ಚು ಆಲೋಚನೆ ಮಾಡೋದಿಲ್ಲ, ಅವರಿಗೆ ರಾತ್ರಿ ನಿದ್ದೆ ಬರುವುದಿಲ್ಲ. ಇದೇ ಆಲೋಚನೆ ಇರುವುದು. ಬಲದ ಪರಿಪಾಲನೆ ಬೆಳಿಬೇಕು. ಈ ರೀತಿಯ ನಮ್ಮನ್ನೆಲ್ಲ ಮಾಡಿದಂಥ ಈ ಸೋಮನಾಥ ಹೆಗಡೆ.
ಲಯನ್ ಸೋಮನಾಥ ಹೆಗಡೆಯವರು ಎನ್ಎಂ ಹೆಗಡೆಯವರ ಪರಿಚಯವನ್ನು ಮಾಡಿದರು.
ವೃತ್ತಿಯಲ್ಲಿ ಸಿವಿಲ್ ಇಂಜಿನಿಯರ್ ಮತ್ತು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಬೆಳ್ಮಣ್ ಎಂಬಲ್ಲಿ ಕಾವೇರಿ ಬಿಲ್ಡರ್ಸ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ತಮ್ಮ ಕಾರ್ಯಕ್ಷಮತೆಯಿಂದ ಆ ಊರಿನ ಜೀವನಾಡಿಯಲ್ಲಿ ಒಂದಾಗಿದ್ದಾರೆ. ಇವರ ಸಾಮಾಜಿಕ ಕಳಕಳಿಯನ್ನು ಕಂಡು 1996ರಲ್ಲಿ ಲಯನ್ಸ್ ಕ್ಲಬ್ ಬೆಳ್ಮಣ್ ಇವರನ್ನು ಕೈಬೀಸಿ ಕರೆಯಿತು. ತದನಂತರ ಹಿಂತಿರುಗಿ ನೋಡಲೇ ಇಲ್ಲ. ಕ್ಲಬ್ಬಿನ ಅಧ್ಯಕ್ಷರಾಗಿ, ನಾಲ್ಕು ಬಾರಿ ಕಾರ್ಯದರ್ಶಿಯಾಗಿ, ವಲಯಾಧ್ಯಕ್ಷರಾಗಿ, ಜಿಲ್ಲಾ ಸಂಪುಟದಲ್ಲಿ 18 ವರ್ಷಗಳಿಂದ ವೈಶಿಷ್ಟ್ಯಪೂರ್ಣ ಸೇವೆ, ಅನನ್ಯ, ಅಪೂರ್ವ, ಆದರ್ಶಪ್ರಾಯ. ಲಯನ್ಸ್ ಚಳುವಳಿಗೆ ಶಕ್ತಿ ತುಂಬುವ ಕಾರ್ಯದಲ್ಲಿ ನಾಯಕತ್ವ ಕೌಶಲ್ಯ ತರಬೇತಿಗೆ ಹೊಸ ಆಯಾಮವನ್ನು ನೀಡಿದ್ದಾರೆ. ಲಯನ್ಸ್ನ ಎಲ್ಲ ತರಬೇತಿಯನ್ನು ಯಶಸ್ವಿಯಾಗಿ ಪೂರೈಸಿದ ಲಯನ್ಸ್ ಜಿಲ್ಲೆಯ ಏಕೈಕ ತರಬೇತುದಾರರಾಗಿದ್ದಾರೆ.
Chief district administrator lion Arun Kumar Hegde ಅವರು ಅನಿಸಿಕೆಗಳನ್ನು ಹಂಚಿಕೊಂಡರು.
ಸ್ಟೇಜಲ್ಲಿ ಇದ್ದಲ್ಲಿ ಫಸ್ಟ್ ಟೈಮ್ ಈ ರೀತಿ ಶಾರ್ಟ್ ಪೀರಿಯಡ್ ಒಂದು ಇನ್ಸ್ಟಿಟ್ಯೂಷನ್ ಮುಗಿಸಿದ ಎನ್ ಎಂ. ಇವರು ಬಿಟ್ಟರೆ ನಮ್ಮ ಹರಿಪ್ರಸಾದ್, ಅದು ಒಂದು ಸಿಸ್ಟಮ್ ಇರುವುದಿಲ್ಲ, ನಮ್ಮವನೇ ಅವ. ಆದರೆ ಎನ್ ಎಂ ಹೆಗಡೆ ಮತ್ತೆ ಶಾರ್ಟ್ ಆಗಿ, ಸ್ವೀಟ್ ಆಗಿ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಆದರೆ ಬನ್ನಾಡಿ ಕ್ಲಬ್ ಬಗ್ಗೆ ನಾನು ಎರಡು ಮಾತಾಡಬೇಕಂತಿದ್ದೆ ನಾನು ಇವತ್ತು. ಬನ್ನಾಡಿ ಕ್ಲಬ್ಬಿನಲ್ಲಿ ಒಂದು ಹೆಡ್ ಮಾಸ್ಟರ್ ಇದ್ದಾರೆ, ಮತ್ತೆಲ್ಲ ಹುಡುಗ ಮಾಸ್ಟರ್, ಅದು ಸೋಮನಾಥ ಹೆಗಡೆ. ಆದರೆ ಇವತ್ತು ವೈಸ್ ಪ್ರೆಸಿಡೆಂಟ್ ಮಾಡಲಿಲ್ಲ ಅವರು. ನೆಕ್ಸ್ಟ್ ವೈಸ್ ಪ್ರೆಸಿಡೆಂಟ್ ಅವರೇ ಆಗಬೇಕು, ಅಲ್ಲಿ ನೆಕ್ಸ್ಟ್ ಪ್ರೆಸಿಡೆಂಟ್ ಅವರೇ ಆಗಬೇಕು ಬರುವ. ಕಾರಣ ಅಂತ ಹೇಳಿದರೆ, ಇಲ್ಲಿ 40 ಶಿವಗಳಿದ್ದಾರೆ. ಇಂಥ ಒಂದು ಕ್ವಾಲಿಟಿ ಮೆಂಬರ್ಸ್ ನಾನು ನೋಡಿದ್ದಿಲ್ಲ, ಅಷ್ಟು ಕ್ವಾಲಿಟಿ ಮೆಂಬರ್ಸ್. ಕಾರಣ ಅಂತ ಹೇಳಿದರೆ, ಈ ಸೋಮನಾಥ ರೀಜನ್ ಕಾನ್ಫರೆನ್ಸ್ ನಾನು ಚೇರ್ಮನ್ ಆಗಿದ್ದೇನೆ. ಆ ಕ್ಲಬ್ಬಿನ ಸಪೋರ್ಟ್, ಕ್ಲಬ್ಬಿನ ಹೋರಾಟ, ಆ ಕ್ಲಬ್ಬಿನ ಧನ ಸಹಾಯ, ಅದು ನೋಡಿ ನನಗೆ ಭಾಳ ಆಶ್ಚರ್ಯ, ಈ ರೀತಿ ಒಂದು ಕ್ಲಬ್ ಇದೆಯಾ ಅಂತ. ಅಷ್ಟು ಸಪೋರ್ಟ್ ಮಾಡಿಲ್ಲ ನಮಗೆ.
ಕಾರ್ಯಕ್ರಮದಲ್ಲಿ region chairperson lion Rajat Hegde, zone chairperson lion Santosh Kumar Shetty, region secretary lion Ekanath Bolar, ಕಳೆದ ಸಾಲಿನ ಅಧ್ಯಕ್ಷರಾದ ಲಯನ್ ಬಿ ಪ್ರವೀಣ್ ಹೆಗಡೆ ಬನ್ನಾಡಿ, ಕಾರ್ಯದರ್ಶಿಗಳಾದ ಲಯನ್ ಬನ್ನಾಡಿ ಅಶಿತ್ ಕುಮಾರ್ ಶೆಟ್ಟಿ, ಕೋಶಾಧಿಕಾರಿಗಳಾಗಿದ್ದ ಲಯನ್ ಸೂರ್ಯಕಾಂತ್ ಶೆಟ್ಟಿ ಬನ್ನಾಡಿ, ನೂತನ ಕಾರ್ಯದರ್ಶಿಗಳಾದ ಲಯನ್ ಚಂದ್ರಶೆಟ್ಟಿ ಯಾಳಕ್ಲು, ಕೋಶಾಧಿಕಾರಿಗಳಾದ ಲಯನ್ ನಿತೀಶ್ ಆಚಾರ್ ಮಧುವನ ಮತ್ತಿತರರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ವಿದ್ಯಾಭ್ಯಾಸಕ್ಕೆ ಸಹಕಾರ, ಅನಾರೋಗ್ಯ ಪೀಡಿತರಿಗೆ ನೆರವು ಮತ್ತಿತರ ಕಾರ್ಯಕ್ರಮಗಳು ನೆರವೇರಿದವು.